ಸೇರಿಸಲಾಗಿದೆ. ಹಾಗಾಗಿ ಅದರಿಂದ ಬಹುಮುಖ್ಯ ಬಹಳ ದೊಡ್ಡ ಪ್ರಮಾಣದ ಅನುಕೂಲತೆಯನ್ನು ಆಗ್ತದೆ. ಯಾಕಂದ್ರೆ ಮುಂಡ್ರಿಗಿ ತಾಲೂಕಿನಲ್ಲಿ ನನ್ನ ಭಾಗದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ಆಗಿರ್ಲಿಲ್ಲ. ಹಾಗಾಗಿ ಆದರ್ಶ ಶಾಲೆ ಇವತ್ತೇನು ನಮ್ಮಲ್ಲಿ ಇರುವಂತದ್ದು ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಆಗಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಶಾಲೆನೂ ಸಹಿತ ಅಲ್ಲಿರುವಂತ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗ್ತದ. ಜೊತೆಯಲ್ಲಿ ಮುಂದಿನ ದಿನಮಾನನೂ ಸಹಿತ ಬೇರೆ ಬೇರೆ ರೀತಿಯಲ್ಲಿ ಅಲ್ಲೇ ದೊಡ್ಡ ಸಂಖ್ಯೆಯಲ್ಲಿದ್ರೆ ನಾವು ಪಿ ಯು ಕಾಲೇಜು ಸಹಿತ ಈ ಕೆ ಪಿ ಎಸ್ ಸಿನ ಏನಿದೆ ಅಂದ್ರೆ ನಮ್ಮ ಆ ಕರ್ನಾಟಕ ಪಬ್ಲಿಕ್ ಶಾಲೆ ಯಾವ ಥರ ಕೆಲಸ ಮಾಡುತ್ತಂದ್ರೆ L K G, U K G, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು ಪಿ ಯು ಕಾಲೇಜಿನವರೆಗೂ ಸಹಿತ ನಡೆಯುವಂಥದ್ದಿದೆ. ಹಾಗಾಗಿ ಮುಂದಿನ ದಿನಮಾನದಲ್ಲೂ ಸಹಿತ ಒಂದೊಂದು ಹಂತ ಹಂತವಾಗಿ ಏನು ಆದರ್ಶ ಶಾಲೆ ಇದೆ, ಅದು ಕರ್ನಾಟಕ ಪಬ್ಲಿಕ್ ಶಾಲೆ ಆಗಿರೋದ್ರಿಂದ ಈ ಭಾಗದ ಜನತೆಗೆ ದೊಡ್ಡ ಪ್ರಮಾಣದ ಶಿಕ್ಷಣದಲ್ಲಿ ಅನುಕೂಲ ಆಗ್ತದೆ ಅಂತೇಳಿ ವಿನಂತಿಯನ್ನ ಮಾಡು ಸೇರಿಸಲಾಗಿದೆ. ಹಾಗಾಗಿ ಅದರಿಂದ ಬಹುಮುಖ್ಯ ಬಹಳ ದೊಡ್ಡ ಪ್ರಮಾಣದ ಅನುಕೂಲತೆಯನ್ನು ಆಗ್ತದೆ. ಯಾಕಂದ್ರೆ ಮುಂಡ್ರಿಗಿ ತಾಲೂಕಿನಲ್ಲಿ ನನ್ನ ಭಾಗದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ಆಗಿರ್ಲಿಲ್ಲ. ಹಾಗಾಗಿ ಆದರ್ಶ ಶಾಲೆ ಇವತ್ತೇನು ನಮ್ಮಲ್ಲಿ ಇರುವಂತದ್ದು ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಆಗಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಶಾಲೆನೂ ಸಹಿತ ಅಲ್ಲಿರುವಂತ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗ್ತದ. ಜೊತೆಯಲ್ಲಿ ಮುಂದಿನ ದಿನಮಾನನೂ ಸಹಿತ ಬೇರೆ ಬೇರೆ ರೀತಿಯಲ್ಲಿ ಅಲ್ಲೇ ದೊಡ್ಡ ಸಂಖ್ಯೆಯಲ್ಲಿದ್ರೆ ನಾವು ಪಿ ಯು ಕಾಲೇಜು ಸಹಿತ ಈ ಕೆ ಪಿ ಎಸ್ ಸಿನ ಏನಿದೆ ಅಂದ್ರೆ ನಮ್ಮ ಆ ಕರ್ನಾಟಕ ಪಬ್ಲಿಕ್ ಶಾಲೆ ಯಾವ ಥರ ಕೆಲಸ ಮಾಡುತ್ತಂದ್ರೆ L K G, U K G, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು ಪಿ ಯು ಕಾಲೇಜಿನವರೆಗೂ ಸಹಿತ ನಡೆಯುವಂಥದ್ದಿದೆ. ಹಾಗಾಗಿ ಮುಂದಿನ ದಿನಮಾನದಲ್ಲೂ ಸಹಿತ ಒಂದೊಂದು ಹಂತ ಹಂತವಾಗಿ ಏನು ಆದರ್ಶ ಶಾಲೆ ಇದೆ, ಅದು ಕರ್ನಾಟಕ ಪಬ್ಲಿಕ್ ಶಾಲೆ ಆಗಿರೋದ್ರಿಂದ ಈ ಭಾಗದ ಜನತೆಗೆ ದೊಡ್ಡ ಪ್ರಮಾಣದ ಶಿಕ್ಷಣದಲ್ಲಿ ಅನುಕೂಲ ಆಗ್ತದೆ ಅಂತೇಳಿ ವಿನಂತಿಯನ್ನ.